ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ದಾರೆ. ಅವ್ರ ಕಮೆಂಟ್ ಹೆಸರೇನು ಬೇಡ, ಪಾಪ ಅವ್ರು ಇನ್ನೂ ಚಿಕ್ಕವರು ಅನ್ಕೋತೀನಿ, ಯಾಕೆಂದ್ರೆ ಅದು ಮುಂದಿನ ದಿನಗಳಲ್ಲಿ ಭವಿಷ್ಯಕ್ಕೆ ಸಮಸ್ಯೆ ಆಗ್ಬೋದು. ಈ ವಿಡಿಯೋಸ್ ಏನು ಯಾವಾಗಲೂ ಇರುತ್ತೆ ಅಂತ ಸಂದರ್ಭದಲ್ಲಿ ನೋಡಿದಾಗ ಹಾನಿ, ಸಮಸ್ಯೆ ಇತ್ಯಾದಿ ಆಗ್ಬೋದು. ಅವ್ರು ಕಮೆಂಟ್ ಮಾಡಿರ್ತಕ್ಕಂಥ ವಿಷಯ ಏನಂದ್ರೆ, ನನಗೆ ನಾಚಿಕೆ ಸ್ವಭಾವ ಇದೆ, ಏನ್ ಮಾಡಬೇಕು ತಿಳಿಸ್ಕೊಡಿ ಅಂತ. ನಾಚಿಕೆ ಸ್ವಭಾವ ಇರೋದು ಅಪರಾಧ ಏನಲ್ಲ, ಆದ್ರೂ ಕೂಡ ಅದು ಮನುಷ್ಯನ ಮೇಲೆ ಒಂದು ದುಷ್ಪ್ರಭಾವವನ್ನ ಬೀರ್ತಕ್ಕಂಥದ್ದಾಗಿರುತ್ತೆ. ಈಗ ಗಂಡ್ಮಕ್ಳಾಗಿದ್ದಂತಹ ಪಕ್ಷದಲ್ಲಿ ಅದು ವಿಶೇಷವಾಗಿ ನಾಚ್ಕೊಳ್ತಕ್ಕಂಥ ಸಂದರ್ಭ ಇದ್ರೆ ಆ ಸಂದರ್ಭ ಅಷ್ಟಿಗೆ ಅವರಿಗೆ ಅಷ್ಟೊಂದು ಸಮಂಜಸ ಅಲ್ಲ. ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತೆ ನಾಚಿಕೆ ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ಹೆಣ್ಮಕ್ಳೆಲ್ಲ ನಡೆ ನುಡಿ ಎಲ್ಲ ಇರುತ್ತೆ ಅಂತ ಅನ್ನೋದು ಅದು ಸಹಜ. ಆದ್ರೆ ಇಲ್ಲಿ ಗಮನಿಸ್ಬೇಕಾದಂಥದ್ದು, ಹೆಣ್ಮಕ್ಳಾಗಿದ್ರು ಅಷ್ಟೇ ಗಂಡ್ಮಕ್ಳಾದ್ರೂ ಕೂಡ ಅಷ್ಟೇ, ಯಾರು ನಾಚಿಕೆ ಪಡ್ತಕ್ಕಂತಹ ಸಂದರ್ಭ ಬರೋದಿಲ್ಲ. ಒಂದು ಹೆಣ್ಣು ಮದುವೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಗಂಡು ಮಕ್ಕಳು ಯಾವುದೋ ಒಂದು ಕಾರಣ ಏನಾದ್ರೂ ಆ ರೀತಿ ತೀರ ರೇರ್ ಹಾಗೆ ಬರೋದಿಲ್ಲ. ಆದ್ರೆ ಏನೋ ಒಂದು ಉಚಿತ ಸಂದರ್ಭಗಳು ಅಂತ ಅನ್ಕೊಳ್ಳೋಣ. ಆ ಸಮಯವನ್ನ ಬಿಟ್ಟು, ಆ ಸಂದರ್ಭವನ್ನ ಬಿಟ್ಟು ಅನ್ಯ ಸ್ಥಿತಿಗಳಲ್ಲಿ ನಾಚಿಕೆಯ ಸ್ಥಿತಿ ಬರೋದೇ ಇಲ್ಲ. ಹೆಣ್ಮಕ್ಳಿಗಾಗಿರ್ಬೋದು ಅಷ್ಟೇ, ಗಂಡ್ಮಕ್ಳಿಗಾಗಿರೋದು ಅಷ್ಟೇ. ಇದೇ ರೀತಿಯಾಗಿ ಒಂದು ಆಚರಣೆ ಏನಿದೆ ಒಬ್ಬ ಮನುಷ್ಯನಲ್ಲಿ, ಆ ಆಚರಣೆ ಹಾನಿಕಾರಕ. ಯಾಕೆಂದ್ರೆ ಯಾವೊಬ್ಬ ಮನುಷ್ಯನಿಗೆ ದೃಢತ್ವ ಇಲ್ಲ, ನಿರ್ದಿಷ್ಟತೆ ಇಲ್ಲ, ಧೈರ್ಯ ಇಲ್ಲ, ಸಾಹಸ ಪ್ರವೃತ್ತಿ ಇಲ್ಲ ಮತ್ತು ಅಂಜಿಕೆಯಿಂದ ಮುಕ್ತವಾಗಿ ಪ್ರಾಮಾಣಿಕ ಮತ್ತು ಪಾರದರ್ಶಕವಾಗಿ ನಡೀತಕ್ಕಂತಹ ಮನಸ್ಥಿತಿ ಇರೋದಿಲ್ಲ. ಅಂಥವರು ಕುಟುಂಬದೊಳಗಿರಲಿ, ಸಮಾಜದಲ್ಲಿರಲಿ, ಅಥವಾ ವೃತ್ತಿಯನ್ನು ಮಾಡ್ತಾರೆ, ಅಥವಾ ವೈಯಕ್ತಿಕವಾಗಿ ಯಾವುದೋ ಒಂದು ವ್ಯಾಪಾರ, ಉದ್ಯಮ, ಚಟುವಟಿಕೆ ಇತ್ಯಾದಿ ಏನೇ ಮಾಡ್ತಾ ಇರಲಿ, ಆ ಯಾವ ಜಾಗದಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ತೊಂಬತ್ತು ಪ್ರತಿಶತ ಯಶಸ್ಸಾಗೋದು ಕಡಿಮೆ. ಅವರಿಗೆ ಯಶಸ್ಸಾಗ್ಲಿಕ್ಕೆ ಆಗೋದೇ ಇಲ್ಲ. ಕಾರಣ, ಅವರಲ್ಲಿ ಇರ್ತಕ್ಕಂತಹ ಒಂದು ನಡೆನುಡಿ ಹಾನಿಕಾರಕ ಅಲ್ಲದಿದ್ರೂ ಕೂಡ ಅದು ಮನುಷ್ಯನ ಬೆಳವಣಿಗೆಗೆ ಅಡ್ಡಿಯನ್ನು ಉಂಟು ಮಾಡುತ್ತೆ. ಇವ್ರು ಕೇಳಿರ್ತಕ್ಕಂಥ ಕಮೆಂಟ್ ಯಾವುದು? ನನಗೆ ನಾಚಿಕೆ ಸ್ವಭಾವ ಇದೆ, ಏನ್ ಮಾಡ್ಬೇಕು? ಅವಶ್ಯವಾಗಿ ಗಮನಿಸಿ, ಇಲ್ಲಿ ಗ್ರಹಗತಿಗಳ ಪಾತ್ರ ಕೂಡ ಮುಖ್ಯವಾಗಿರುತ್ತೆ. ಆ ಗ್ರಹಗತಿಗಳ ಕ ಪಾತ್ರ ನಿಮ್ಮ ಹುಟ್ಟಿದ ಸಮಯಕ್ಕೆ, ಜಾತಕಕ್ಕೆ ಇರ್ಬೇಕಂತಂದ್ರೆ ಅವಶ್ಯವಾಗಿ ಆ ಒಂದು ಕರ್ಮ ಫಲದ ಅನುಸಾರವಾಗಿ ನಿಮ್ಗೆ ಬಾಧೆಯನ್ನು ಉಂಟು ಮಾಡ್ತಕ್ಕಂಥ ಆತ್ಮಗದ ಹಾವಳಿ ಇರುತ್ತೆ. ಯಾವೊಬ್ಬ ಹುಡುಗ ಹುಡುಗನಾಗಿ ಹುಟ್ಟುತ್ತಾನೆ ಅಂತ ಸಂದರ್ಭದಲ್ಲಿ ಸಹಜವಾದಂತಹ ಪ್ರಕೃತಿಯ ಗುಣ, ಅವನು ನಿರ್ಭೀತಿಯಿಂದ ಮತ್ತು ಜವಾಬ್ದಾರಿಯಿಂದ ಮತ್ತೆ ಹಾಗೆ ಅಷ್ಟು ಸ್ಟ್ರಾಂಗ್ ಆಗಿ ಇರ್ತಕ್ಕಂಥದ್ದು ಒಂದು ಗಂಡು ಮಕ್ಕಳ ಲಕ್ಷಣ. ಅದೇ ಹೆಣ್ಮಕ್ಳು ನಡೀತಿರ್ ಗಂಡು ಬೀರಿ ಆಡ್ದಂಗೆ ಆಡ್ತಾಳೆ ಅಂತಾರೆ ಅಲ್ವಾ? ಅಂದ್ರೆ ಗಂಡು ಮಕ್ಕಳ ಸಹಜವಾದಂತ ನಡೆ, ಅಧೈರ್ಯ ಇರೋದಿಲ್ಲ, ಒಂದ್ ರೀತಿ ಕುಗ್ಗುವಿಕೆ ಇರೋದಿಲ್ಲ, ಯಾವಾಗ್ಲೂ ಕೂಡ ಸ್ಟ್ರಾಂಗ್ನೆಸ್ ಅಲ್ಲಿ ಒಂದು ಯಾವುದೇ ಒಂದು ಫೀಲ್ಡ್ ಅಲ್ಲಿ ನಿಂತರೂ ಕೂಡ, ಓದೋದು ಚಿಕ್ಕದ ಆಟ ಆಡೋದು ಯಾವುದೋ ಒಂದು ಕಾರ್ಯ, ಅದರಲ್ಲಿ ಅಂಜಿಕೆ ಇಲ್ಲದೆ ನಿರ್ಭೀತಿಯಿಂದ ಕಾರ್ಯವನ್ನು ಮಾಡ್ತಕ್ಕಂಥ ಪ್ರಕೃತಿಯ ಸಹಜ ಗುಣ. ಈ ಪ್ರಕೃತಿಯ ಸಹಜ ಗುಣ ಇಲ್ಲದಿದ್ದಂತಹ ಪಕ್ಷದಲ್ಲಿ ನೀವು ಅವಶ್ಯವಾಗಿ ಪ್ರತಿಯೊಬ್ಬ ಗಂಡಸರು ಕೂಡ ಗಮನಿಸ್ಬೇಕು ಇದನ್ನು. ಪ್ರಕೃತಿಯಲ್ಲಿ ಇರ್ತಕ್ಕಂಥ ಸಹಜ ಗುಣಗಳು ಇಲ್ಲದಿದ್ದಂಥ ಪಕ್ಷದಲ್ಲಿ ನಿಮ್ಮ ಕರ್ಮಫಲಗಳು ಶುದ್ಧ, ಅದಕ್ಕೆ ಸಂಬಂಧಪಟ್ಟಂತೆ ದೋಷದಿಂದ ಕೂಡಿದೆ ಅಂತ ಅರ್ಥ. ಯಾವಾಗ ದೋಷದಿಂದ ಕೂಡಿರುತ್ತೆ ನಿಮ್ಮನ್ನ ಆ ರೀತಿಯಾಗಿ ಸೆಳೆಯುವುದಕ್ಕೆ, ಅದಕ್ಕೆ ನೀವು ಪೂರ್ವ ಜನ್ಮದಲ್ಲಿ ಪ್ರೀತಿ ಪ್ರೇಮ ಮಾಡಿರ್ತೀರೋ ಅಥವಾ ಬೇರೆ ಆತ್ಮದ ಹಾವಳಿಗೆ ಸಂಬಂಧಪಟ್ಟಂತೆ ಯಾವುದೋ ಒಂದು ಕಾರ್ಯಾಚರಣೆಯನ್ನು ಮಾಡಿ ದ್ವೇಷವನ್ನು ತಂದಿರ್ತೀರೋ ಹೊಡೆದಾಡ್ಕೊಂಡು, ಅಥವಾ ಯಾವುದೋ ಒಂದಂತಹ ಕಾರ್ಯ ಮಾಡಿರ್ತೀರಾ, ಅಂತ ಆತ್ಮಗಳು ನಿಮ್ಮ ಬೆನ್ನಿಂದೇನೆ ಬಂದಿರ್ತಾವೆ. ಆಗ ಅವುಗಳು ನಿಮ್ಮನ್ನ ಆಳ್ವಿಕೆಯನ್ನು ಮಾಡ್ತಕ್ಕಂಥ ಸಂದರ್ಭವೇ ದೋಷ, ದೋಷದಿಂದ ಕೂಡಿರ್ತಕ್ಕಂಥ ಜಾತಕ. ಯಾರು ಅನ್ಯರು ನಿಮ್ಮನ್ನ ಆಳ್ವಿಕೆಯನ್ನ ಮಾಡ್ತಕ್ಕಂಥ ಸಂದರ್ಭವೇ ಪ್ರತಿಯೊಬ್ಬ ಮನುಷ್ಯ ಹೆಣ್ಣಾಗ್ಲಿ ಗಂಡಾಗ್ಲಿ ಅದು ಜಾತಕದಲ್ಲಿ ಬರೋದು ದೋಷ. ಇಲ್ಲಿ ಏನಾಗುತ್ತೆ, ಮನುಷ್ಯನ ಸ್ವಾತಂತ್ರ್ಯ ಎಂಬತಕ್ಕಂಥದ್ದೇನಿದೆ, ಮನುಷ್ಯನ ಸ್ವಾತಂತ್ರ್ಯ ಎಂಬತಕ್ಕಂಥದ್ದೇನಿದೆ ಆ ಸ್ವಾತಂತ್ರ್ಯಕ್ಕೆ ಕಡಿವಾಣ ಬಿತ್ತು, ಬಂಧನ ಬಿತ್ತು, ನಿಯಂತ್ರಣವನ್ನ ಇನ್ನೊಬ್ಬರ ಕೈಗೆ ಕೊಡ್ತು ಕರ್ಮಫಲ. ಅಂತ ಸಂದರ್ಭದಲ್ಲಿ ಗ್ರಹಗಳ ಸ್ಥಾನ ಆಗಿರ್ಬೋದು, ಗ್ರಹಗಳ ಸ್ಥಿತಿ ಇರ್ಬೋದು, ಗ್ರಹಗಳ ದೃಷ್ಟಿ ಇರ್ಬೋದು, ಗೋಚರ ಇರ್ಬೋದು, ಯಾವುದೂ ಇದ್ದಂತಹ ಪಕ್ಷದಲ್ಲೂ ಕೂಡ ಅದು ನಿಮ್ಮ ಕಾರಣಕ್ಕೆ ಅಥವಾ ನಿಮ್ಮ ಜಾತಕಕ್ಕೆ ಸಂಬಂಧಪಟ್ಟಂತೆ ಆ ಅವಧಿ ಮುಗಿಯುವವರೆಗೆ, ಈಗೇನ್ ಜೀವನ ಪರ್ಯಂತ ಏನು ಒಂದೇ ತಪ್ಪು ಮಾಡ್ಕೊಂಡಿರೋದಿಲ್ಲ, ಎಲ್ಲ ಬದಲಾಗ್ತಾ ಇರುತ್ತೆ. ಪ್ರಕೃತಿ ಕೂಡ ಬದಲು ಮಾಡುತ್ತೆ. ಮನುಷ್ಯ ಸಂಘ, ಸಹವಾಸ, ಕಾರ್ಯ, ಅದರಲ್ಲಿ ಉತ್ಕೃಷ್ಟತೆ, ಕನಿಷ್ಠತೆ, ಈ ತರದ ಎಲ್ಲಾ ರೀತಿಯಲ್ಲೂ ಕೂಡ ಬದಲಾಗ್ತಾನೆ ಮನುಷ್ಯ. ಹಾಗಾಗಿ ಯಾವಾಗ್ಲೂ ಕೂಡ ಅದೇ ರೀತಿಯಾದಂಥ ಸ್ಥಿತಿ ಮುಂದುವರಿಯೋದಿಲ್ಲ. ಇಷ್ಟು ವರ್ಷಗಳು, ಅದು ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷ, ಐವತ್ತು ವರ್ಷ ಆಗ್ಬೋದು. ಆದ್ರೂ ಆ ಒಂದು ಸ್ಥಾನ ಸ್ಥಿತಿ ಎಂತಕ್ಕಂಥದ್ದು ಅವಶ್ಯವಾಗಿ ಬದಲಾಗುತ್ತೆ. ಇಲ್ಲಿ ಕರ್ಮ ಫಲಗಳ ಕಾರಣದಿಂದ ಅಂತಹ ಒಬ್ಬ ಮನುಷ್ಯ ಯಾರಿರ್ತಾರೆ, ಅದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಅನ್ಯ ಆತ್ಮದ ನಿಯಂತ್ರಣವೇ ಆಗಿರುತ್ತೆ ಹೊರತು ಇದು ನಾಚಿಕೆ ಅಲ್ಲ.
ಬದಲಿಗೆ ಆ ಮನುಷ್ಯನ ಮನಸ್ಥಿತಿಯನ್ನ ಕುಗ್ಗಿಸ್ತಕ್ಕಂಥದ್ದು, ದೃಷ್ಟಿಯಲ್ಲಿ ದಿಟ್ಟತನವನ್ನ ಕೊಡದೇ ಇರುವುದು, ಆ ಮನುಷ್ಯನಲ್ಲಿ ಮಾತಿಗೆ ಸಂಬಂಧಪಟ್ಟಂತೆ ಒಂದು ಖಚಿತತೆಯನ್ನ ಕೊಡೋದಿಲ್ಲ, ಆ ಮನುಷ್ಯನಿಗೆ ಆ ಒಂದು ಸ್ಟೇ ಸ್ಟೆಬಿಲಿಟಿ ಬರೋದಿಲ್ಲ. ತನ್ನ ಮಾತಿನ ಬಗ್ಗೆ ತನಗೆ ಗೌರವ ಆಗಲಿ, ನಂಬಿಕೆ ಆಗಲಿ, ಆ ಒಂದು ನಿಶ್ಚಯತೆ ಆಗಲಿ, ತಾನು ಆಡಿದ ಮಾತನ್ನು ಸರಿ ಇದೆ ಎಂಬತಕ್ಕಂಥ ನಿಶ್ಚಿಂತೆ ಆಗಲಿ ಅದು ಬರೋದಿಲ್ಲ. ಯಾಕೆಂದ್ರೆ ಒಳಗಡೆಯಿಂದ ತೊಡಕು ತೊಡಕು ಉಂಟು ಮಾಡ್ತಾ ಇರ್ತಾರೆ. ಅದರಿಂದಾಗಿ ಮನುಷ್ಯರು ಎಷ್ಟೆಷ್ಟು ಜನ ಇರ್ತಾರೆ, ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು, ಅವರು ಜೀವನದಲ್ಲಿ ಸಾಧನೆಯನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಧೈರ್ಯಂ ಸರ್ವಸ್ವ ಸಾಧನಂ. ಆ ಧೈರ್ಯದಿಂದ ವಂಚಿತವಾಗ್ತಾರೆ. ವಿಶೇಷವಾಗಿ ಕುಜಗ್ರಹದ ಅನುಗ್ರಹ ಇರೋದಿಲ್ಲ ಅವರಿಗೆ ಹೆಚ್ಚಾಗಿ. ಯಾವಾಗ ಈ ತರದ ಅನುಗ್ರಹದ ಕೊರತೆ ಆಗಿರುತ್ತೆ ಅಂತಹ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಯಾವ ಕಾರ್ಯದ ಕಾರಣದಿಂದ ಒಂದು ಸ್ಟೇಬಲ್ ಆಗಿರ್ಬೇಕು, ಸ್ಟ್ರಾಂಗ್ ಆಗಿರ್ಬೇಕು, ಅದು ಇರ್ಲಿಕ್ಕೆ ಆಗೋದಿಲ್ಲ. ಇದು ನಾಚಿಕೆ ಸ್ವಭಾವ ಅಲ್ಲ. ಬದಲಿಗೆ ಮನುಷ್ಯನನ್ನ ಆಂತರಿಕವಾಗಿ ನಿಯಂತ್ರಿಸಿ ಅವನ ಕರ್ಮಫಲದಂತೆ ಅವನು ಬಂದಂತ ದಾರಿಯಲ್ಲಿ ನಡೆಸ್ತಕ್ಕಂಥ ವಿಧಾನ. ಯಾವೊಬ್ಬ ಹೆಣ್ಮಗ್ಳಿರ್ತಾರೆ, ಗಂಡ್ಮಗ್ಳಿರ್ತಾರೆ, ಪ್ರತಿಯೊಬ್ಬ ಮನುಷ್ಯನನ್ನು ಅಷ್ಟೇ, ಅವನಿಗೆ ಗಜಕೇಶರಿ ಯೋಗ ಬಂದಿದ್ಯೋ, ಆ ಯೋಗ ಬಂದಿದ್ಯೋ, ರಾಜಯೋಗ ಬಂದಿದ್ಯೋ, ಮತ್ತೊಂದು ಯೋಗ ಬಂದಿದ್ಯೋ, ಹಂಸಯೋಗ ಇತ್ಯಾದಿ ಯೋಗಗಳನ್ನು ಕೂಡ ಹೇಳ್ತಾರೆ. ಆ ಯೋಗವನ್ನು ಕೂಡ ಪಡಿಬೇಕಂದ್ರೆ ಒಳಗಿನಿಂದ ನಿಯಂತ್ರಣ ಮತ್ತು ಆ ವಿಷಯಕ್ಕೆ ಸಂಬಂಧಪಟ್ಟಂತ ತರಬೇತಿ, ಆ ವಿಷಯಕ್ಕೆ ಸಂಬಂಧಪಟ್ಟಂತ ಪ್ರಕೃತಿಯಲ್ಲಿ ಅನುಕೂಲ, ಆ ಪ್ರಕೃತಿಯಲ್ಲಿ ಅನುಕೂಲಕ್ಕೆ ಸಂಬಂಧಪಟ್ಟಂತಹ ಕಾರ್ಯಾಚರಣೆ, ಆ ಕಾರ್ಯಾಚರಣೆಗೆ ಬೇಕಾದಂತ ಮನೋಬಲ, ಮನಸ್ಸಿನ ಬಲ, ದೇಹ ಬಲ, ಬುದ್ಧಿ ಬಲ, ಆಚರಣೆ ಬಲ, ಈ ಎಂತೆಲ್ಲವೂ ಕೂಡ ಸಿಗ್ತಾ. ಇವು ಯೋಗಗಳನ್ನ ನಡೆಸ್ತಕ್ಕಂಥ ವಿಧಾನ. ಆದ್ರೆ ಮನುಷ್ಯನ ಜಾತಕ ದೋಷದಿಂದ ಕೂಡಿದ್ದಂತಹ ಪಕ್ಷದಲ್ಲಿ ಆ ದೋಷವನ್ನು ಕೂಡ ನಡೆಸ್ತಕ್ಕಂಥ ವಿಧಾನಕ್ಕೆ ಮನುಷ್ಯನನ್ನ ಮುದುಡಿ ಕೂರಿಸ್ತಕ್ಕಂಥದ್ದು ಹೀಗೆ, ಅವನ ಮನಸ್ಥಿತಿಯನ್ನ ಮುದುಡಿ ಕೂರಿಸ್ತಕ್ಕಂಥದ್ದು ಹೆಣ್ಮಕ್ಳಾಗಿ ಗಂಡ್ಮಕ್ಳಾಗಿ. ನೀವು ಗಮನಿಸಬೇಕಾದ್ರೆ ಯಾರಿಗೆ ನಾಚಿಕೆ ಸ್ವಭಾವ ಇರುತ್ತೆ ಅವರು ಒಂದು ನಾಲ್ಕು ಜನರ ಎದುರಿಗೆ ನಿಂತು ಒಂದು ಸ್ಪೀಚ್ ಕೊಡ್ಲಿಕ್ಕಾಗೋದಿಲ್ಲ, ನಾಲ್ಕು ಜನರ ಎದುರಿಗೆ ನಿಂತು ಒಂದು ಹಾಡನ್ನ, ಸಂಗೀತವನ್ನ ಹಾಡ್ಲಿಕ್ಕಾಗೋದಿಲ್ಲ, ಕಲೆಗಳನ್ನ ಬರೆಯಕ್ಕಾಗಲ್ಲ. ಅಂಜಿಕೆ ಅಂಜಿಕೆ ಅಂಜಿಕೆ. ಇಲ್ಲ ಅವ್ರು ಏನಾದ್ರೂ ಒಂದು ಧೈರ್ಯ ಮಾಡಿ ಮುಂದೆ ಹೋಗ್ತು ಅಂತ ಅಂದ್ರೆ ಅವರಲ್ಲಿ ಬೆವರು ಸ್ಟಾರ್ಟ್, ಪಸಿನ ಪಸಿನ ಬೆವ್ತ್ ಹೋಗ್ಬಿಡ್ತಾರೆ. ಯಾಕಂದ್ರೆ ಯಾವಾಗ ಅಂತ ದೃಢತ್ವದ ಕೊರತೆ ಆಗುತ್ತೆ ಆಗ್ಲೇ ದೋಷಗಳು ಕಾರ್ಯವನ್ನು ಮಾಡೋದು. ಈಗ ಯಾರು ನೀವು ಕಮೆಂಟ್ ಮಾಡಿದ್ದೀರಾ ಅದು ನಿಮ್ಮ ನಾಚಿಕೆ ಸ್ವಭಾವವಲ್ಲ, ಬದಲಿಗೆ ಆ ಸಮಯಕ್ಕೆ ಯಾವ ದೋಷ ನಡೀತಾ ಇದೆ ಅದನ್ನು ಗಮನಿಸಿ, ಜಾತಕ ಪರಿಶೀಲನೆ ಮಾಡಿಸಿ. ಯಾವ ದೋಷ ನಡೀತಾ ಇದೆ ಅಂತ ಸಂದರ್ಭದಲ್ಲಿ ನಿಮ್ಮನ್ನ ಯಾವ ಕರ್ಮ ಫಲ ಅನುಸಾರವಾಗಿ ನಿಮ್ಮ ದೇಹ ಬಾಧೆಗೊಳಗಾಗ್ಬೇಕು, ಮನಸ್ಸು ಬಾಧೆಗೊಳಗಾಗ್ಬೇಕು, ಜೀವನ ಬಾಧೆಗೊಳಗಾಗ್ಬೇಕು, ಮತ್ತು ನೀವು ಪಡಿತಕ್ಕಂತಹ ಯಶಸ್ಸೇನಿದೆ ಆ ಯಶಸ್ಸು ಕೂಡ ಬಾಧೆಗೊಳಗಾಗ್ಬೇಕು. ಆ ಕಾರಣಕ್ಕೋಸ್ಕರ ನಿಮ್ಮನ್ನು ಹತ್ತಿಕ್ತಕ್ಕಂಥ ವಿಧಾನ. ಬದಲಿಗೆ ಇದು ಕಾಯಿಲೆ ಅಲ್ಲ, ಬದಲಿಗೆ ಇದು ಸಮಸ್ಯೆ ಕೂಡ ಅಲ್ಲ. ಯಾವಾಗ ಕರ್ಮ ಫಲದ ಅವಧಿ ಎಂಬತಕ್ಕಂಥದ್ದು ಏನಿದೆ ಅದು ಮುಕ್ತಾಯ ಆಗುತ್ತೆ. ಎಷ್ಟು ಜನ ಹೇಳ್ತಾರೆ, ಅಯ್ಯೋ ಮೊದಲು ಹಂಚ್ಕೊಳ್ಳೋದು, ಒಂದು ದಿನ ಬಂದು ಎದ್ರಿಗೆ ಒಬ್ರೆದ್ರಿಗೆ ಒಂದ್ ಬಂದು ಮಾತಾಡ್ದವನಲ್ಲ, ಅವಳು ಒಬ್ರೆದ್ರಿಗೆ ಬಂದು ಮಾತಾಡ್ದವಳಲ್ಲ, ಆದ್ರೆ ಈಗ ಹೇಗ್ ಮಾತಾಡ್ತಾಳೆ, ಈಗ ಹೇಗಿರ್ತಾಳೆ, ಹೇಗ್ ಕಾರ್ಯ ಮಾಡ್ತಾಳೆ, ಎಷ್ಟು ಯಶಸ್ಸು ಸಾಧಿಸಿದ್ದಾಳೆ, ಎಷ್ಟೊಂದು ಹೆಸರು ಮಾಡಿದ್ದಾನೆ ಅವನು, ಎಷ್ಟೊಂದು ಆಸ್ತಿ ಮಾಡಿದ್ದಾನೆ, ಹಣ ಐಶ್ವರ್ಯ ಮಾಡಿದ, ಮೊದ್ಲು ಹಿಂಗಿರ್ಲಿಲ್ಲ, ಸಣ್ಣ ಹುಡುಗನಲ್ಲಿ ಬಲು ಮದ್ದ ಹಾಗೆ ಹೀಗೆ ಅಂತಾರೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವಾಗ ಲೋಕರೂಢಿ ಆಚರಣೆಗಳು ನಿಮಗೆ ನಿಮ್ಗೆ ಗೊತ್ತಾಗುತ್ತೆ ಅಂತ ಸಂದರ್ಭದಲ್ಲಿ ಮನುಷ್ಯನ ಜೊತೆ ಇಂಥ ಕಾರ್ಯಗಳು ಕೂಡ ನಡೆಯುತ್ತೆ ಎಂತಕ್ಕಂಥದ್ದು ನಿಮಗೆ ಉದಾಹರಣೆಯ ಸಹ ಸಹಿತ ಸಾಕ್ಷಿ ಸಮೇತ ನಿಮ್ಮ ಅರಿವಿಗೆ ಬರುತ್ತೆ. ಅಂತಹ ಅರಿವು ಬಂದಂತಹ ಪಕ್ಷದಲ್ಲಿ ಇದು ಒಂದು ರೀತಿಯಾಗಿ ತಿಳುವಳಿಕೆ ಅಂತ ಇದ್ರೂನು ಅದು ಒಂದು ರೀತಿಯಾಗಿ ಜೀವನದ ಜ್ಞಾನವೂ ಹೌದು. ಹಾಗಾಗಿ ಯಾವ ರೀತಿಯಾದಂತಹ ಮನುಷ್ಯನಲ್ಲಿ ಆಚರಣೆಗಳಿರ್ತಾವೆ ಗಮನಿಸಿ. ಪ್ರತಿಯೊಬ್ಬ ಮನುಷ್ಯನು ಕೂಡ ಅಷ್ಟೇ, ಅವರು ಸ್ಟ್ರಾಂಗ್ ಆಗಿರ್ತಾರೋ, ವೀಕ್ ಆಗಿರ್ತಾರೋ, ದುಃಖದಲ್ಲಿರ್ತಾರೋ, ಸುಖದಲ್ಲಿರ್ತಾರೋ, ಸಂತೋಷದಲ್ಲಿರ್ತಾರೋ, ಯಶಸ್ಸನ್ನ ಪಡೀತಾರೋ ಅಥವಾ ಹಾನಿಗೆ ಒಳಪಡ್ತಾರೋ, ಯಾವುದಕ್ಕೆ ಒಳಪಟ್ಟರು ಕೂಡ ಅವರಲ್ಲಿ ಒಳಗಿನಿಂದ ಪ್ರೇರಣೆ ಎಂಬತಕ್ಕಂಥದ್ದು ನಿರ್ಮಾಣ ಆಗುತ್ತೆ. ಸುಲಭವಾಗಿ ಮನುಷ್ಯನ ಅಸ್ತಿತ್ವವನ್ನೇ ಕೂಡ ನಾವು ಅರ್ಥ ಮಾಡ್ಕೋಬೇಕಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಒಳಗಿನಿಂದ ಪ್ರೇರಣೆ ದೊರೆತಕ್ಕಂಥದ್ದು. ಹೊರಗೆ ಆಕಾಶದಲ್ಲಿ ಅಕ್ಷರಗಳು, ಪದಗಳು, ನೀನ್ ಹೀಗೆ ಕಾರ್ಯ ಮಾಡು, ನೀನ್ ಇವತ್ತು ಈ ಕಾರ್ಯ ಮಾಡು, ನಿನ್ನ ಕರ್ಮ ಫಲ ಇದು, ನಿನ್ನ ಕರ್ಮ ಕಾರ್ಯಗಳಿದು, ನೀನ್ ಇದೇ ರೀತಿಯಾಗಿ ಆಚರಣೆ ಮಾಡು, ನೀನ್ ಇದೇ ರೀತಿಯಾಗಿ ಇದ್ದವಳು, ಇದೇ ರೀತಿಯಾಗಿ ಸ್ನೇಹಿತರ ಜೊತೆ ಮಾತಾಡು, ಇದೇ ರೀತಿಯಾಗಿ ನೀನು ಆ ಕಾರ್ಯವನ್ನ ಮಾಡು, ಬಿಸ್ನೆಸ್ ಅನ್ನ ಮಾಡು, ಯಾವುದೂ ಕೂಡ ಬಹಿರಂಗವಾಗಿ ಎಲ್ಲೂ ಸಿಗ್ತಾ ಇಲ್ಲ ನೋಡಿ. ಯಾವೊಬ್ಬ ಮನುಷ್ಯನಿಗೂ ಒಂದು ಪೀಸ್, ಒಂದೇ ಒಂದು ಚಿಂದಿಯಷ್ಟು ಸಿಗ್ತಾ ಇಲ್ಲ. ಬದಲಿಗೆ ಯಾರು ಆಳ್ವಿಕೆ ಮಾಡ್ತಾ ಇದ್ದಾರೆ? ಪ್ರತಿಯೊಬ್ಬ ಮನುಷ್ಯನೊಳಗೆ ಬರ್ತಕ್ಕಂಥ ಸಂಕಲ್ಪಗಳ ಮನುಷ್ಯನನ್ನ ನಿರ್ಮಾಣ ಮಾಡಿ ಆ ಮನುಷ್ಯನನ್ನ ಹಾಳು ಮಾಡ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ತಾರೆ. ಹಾಗಾದ್ರೆ ಸಂಕಲ್ಪ ಯಾರ ಮನೆಯ ಸೊತ್ತು? ಭಗವಂತಿಲ್ಲ ಅಂತಾರೆ. ಮತ್ತೆ ಆ ಸಂಕಲ್ಪ ಕೊಡೋರು ಯಾರು? ನಿಮ್ಮ ಇಷ್ಟದಂತೆ ಸಂಕಲ್ಪವಾದ್ರೆ ಎಂದಾದರೂ ಒಂದು ಕ್ಷಣ ದುಃಖವನ್ನು ಬಯಸ್ತೀರಾ ನೀವು?
ನಿಮ್ಮಿಷ್ಟದಂತೆ ನಿಮ್ಮ ಸಂಕಲ್ಪಗಳು ಬರೋದಾದ್ರೆ ಎಂದಾದ್ರೂ ಕೂಡ ನೀವು ನೋವಿಗೊಳಗಾಗ್ತೀರಾ? ಆಹಾ, ಇಡೀ ಪ್ರಪಂಚಾದ್ಯಂತ ಕೋಟಿ ಜನ ಯಾರಿದ್ದಾರೆ, ಇಡೀ ಪ್ರಪಂಚಾದ್ಯಂತ ಕೋಟಿ ಜನ ಯಾರಿದ್ದಾರೆ, ಒಂದು ಕ್ಷಣ ಕೂಡ ನನಗೆ ದುಃಖ ಬೇಕಾ ಅನ್ನಲ್ಲ. ಯಾರಂತ ಮೂರ್ಖರಿದ್ದಾರ ನನಗೆ ದುಃಖ ಬೇಕು ಅನ್ನೋರು? ಆಹಾ, ಯಾರಿರ್ತಾರ ಆ ರೀತಿಯಾಗಿ ಅಂದ್ರೆ, ನಾನು ಪೂರ್ವ ಜನ್ಮದಲ್ಲಿ ಏನೇನ್ ಕರ್ಮಗಳನ್ನು ಮಾಡಿದ್ನೋ, ಈಗಿರೋ ಆಯಸ್ಸೊಳಗಡೆ ದುಃಖ ಬಂದ್ರು ಸರಿ, ಕಷ್ಟ ಬಂದ್ರು ಸರಿ, ಯಾಕೆಂತಂದ್ರೆ ಅದ್ರ ಪರಿಣಾಮ ನೋಡಿರ್ತಾರೆ, ತಪ್ಪು ಮಾಡುತ್ತೆ ಎಂತೆಂಥ ಘೋರ ಶಿಕ್ಷೆ ಇರುತ್ತೆ ಅಂತ. ಅಬ್ಬಾ ದೇವ್ರೆ, ಅಲ್ಲಿ ಅನುಭವಿಸೋದ್ಕಿಂತ ಇಲ್ಲೇ ಯಾವುದೇ ಕಷ್ಟ ಬರ್ಲಿ, ಯಾರೋ ಬೈತಾರೋ ಬೈಲಿ, ಸುಳ್ಳಾರೋಪ ಮಾಡ್ತಾರೋ ಮಾಡ್ಲಿ, ಯಾರು ತೆಗ್ಲುತ್ತಾರೋ ತೆಗ್ಲಲಿ, ಆಸ್ತಿ ಕಿತ್ಕೋತಾರೋ ಕಿತ್ಕೊಳ್ಳಿ, ನನ್ನ ಹಣ ಕಿತ್ಕೋತಾರೋ ಕಿತ್ಕೊಳ್ಳಿ, ನನ್ನ ಅಧಿಕಾರ ಕಿತ್ಕೋತಾರೋ ಕಿತ್ಕೊಳ್ಳಿ, ನನಗೆ ಸುಮ್ ಸುಮ್ನೆ ಬೈತಾರೆ, ನಿಂದೆ ಮಾಡ್ತಾರೆ, ನನಗೆ ತೊಂದರೆ ಕೊಡ್ತಾರೋ ಕೊಟ್ಬಿಡ್ಲಿ. ಯಾಕೆ ನನ್ನ ಕರ್ಮ ಫಲಗಳೆಲ್ಲ ಏನಿದೆ, ಕುಕರ್ಮ ಫಲಗಳೆಲ್ಲ ಏನಿದೆ, ಅವ್ರನ್ನ ತೊಳೆದಾಕ್ತಾರೆ, ಅವ್ರು ಅವ್ರು ತೊಳೆದಾಕ್ಲಿ, ಅವ್ರು ನನಗೆ ಹಿತಶತ್ರುಗಳು ಅಂತಾರೆ. ಯಾರು ದುಃಖವನ್ನು ಕೇಳ್ತಾರೆ? ಯಾರಿಗೆ ಕರ್ಮ ಫಲದ ಬಗ್ಗೆ ಗೊತ್ತು, ದೊಡ್ಡ ಶಿಕ್ಷೆಯನ್ನು ತಪ್ಪಿಸಿಕೊಳ್ಳಲು ಚಿಕ್ಕ ಮಟ್ಟದಲ್ಲಿ ಈ ಒಂದು ತಪ್ಪು ನಿಂದನೆ ಇತ್ಯಾದಿ ಏನೇನು ಅನುಭವಿಸ್ತಾರೆ ಯಾರ್ಯಾರು ಅಂತ ಸಂದರ್ಭದಲ್ಲಿ ಅವರು ಪುಣ್ಯವನ್ನು ಇವ್ರಿಗೆ ಕೊಡ್ತಾರೆ, ಇವ್ರ ಪಾಪವನ್ನ ತೊಳಿತಾರೆ. ಯಾರು ತಪ್ಪು ಮಾಡದೆ ಬಯಸ್ಕೋತಾರೆ, ಸಮಸ್ಯೆಗೊಳಗಾಗ್ತಾರೆ, ಅವ್ರಿಗಿರ್ತಕ್ಕಂಥ ನೈಜ ಹಕ್ಕನ್ನ ಕಳ್ಕೊಬಿಡ್ತಾರೆ, ಕಿತ್ಕೋತಾರಲ್ಲ ಇನ್ನೊಬ್ರು, ಅವ್ರ ಪುಣ್ಯ ನಷ್ಟ ಆಗುತ್ತೆ, ಇವ್ರ ಪಾಪ ನಷ್ಟ ಆಗುತ್ತೆ. ಹೀಗೆ ಕರ್ಮ ಫಲವನ್ನ ಬಲ್ಲವರು ಮಾತ್ರ ನನಗೆ ದುಃಖ ಬರ್ಲಿ ಅಂತಾರೆ. ಅದನ್ನು ಬಿಟ್ಟು ಬೇರೆ ಯಾರೂ ಕೂಡ ಬಯಸೋದಿಲ್ಲ. ಹಾಗಿದ್ದ ಮೇಲೆ ಯಾರೂ ಬಯಸೋದಿಲ್ಲ ಅಂದ್ರೆ ಈ ಕೋಟಿ ಕೋಟಿ ಜನ ನೋಡಿ ನಿಮ್ ನಿಮ್ ನಿಮ್ಗೆ ಎದುರಿಗೆ ಕಾಣ್ತಾ ಇದೆ, ಹ ನಿಮ್ಗೆ ವರ್ತಮಾನ ಕಾಲದಲ್ಲಿ ಕಾಣ್ತಾ ಇದೆ ಎಲ್ಲ ಜನರ ಸ್ಥಿತಿ ಹೇಗೆ ಕಾಣ್ತಾ ಇದೆ. ಎಷ್ಟು ಜನಕ್ಕೆ ಯಾವ ಯಾವ ರೀತಿಯಾದಂಥ ಚಿತ್ರ ವಿಚಿತ್ರ ಸಮಸ್ಯೆಗಳಿಲ್ಲ. ಮನುಷ್ಯನೇ ಬಯಸಿ ನಡೆಯೋದಾದ್ರೆ, ಮನುಷ್ಯನೇ ಬಯಸಿ ನುಡಿಯೋದಾದ್ರೆ ಎಲ್ಲರೂ ಕೂಡ ಶುಭವನ್ನೇ ಪಡಿತಾರೆ. ಈಗ ಎಲೆಕ್ಷನ್ ನಡೀತಾ ಇದೆ ಇವತ್ತು, ಆ ನಾವು ಗೆದ್ದೇ ಗೆದ್ದೆ, ನಾವು ಗೆದ್ದೆ ಗೆದ್ದೆ, ಏ ನಾನು ಗೆದ್ದೆ ಅಂದ್ಬಿಡೋರು, ಅವ್ರ ಇಷ್ಟದಂತೆ ಆಗೋದಾಗಿದ್ರೆ ಆ ರೀತಿಯಾದಂಥ ಸಂಕಲ್ಪಗಳೇನ್ ನಿರ್ಮಾಣ ಆಗಲ್ಲ ಅಲ್ವೇ? ಆ ಒಳಗಿನಿಂದ ಯಾರು ಯಾವ ಭಾಗ್ಯವನ್ನು ತಂದಿರ್ತಾರೆ ಅದಕ್ಕೆ ಸಂಬಂಧಪಟ್ಟಂತಹ ಪದಗಳ ಅಕ್ಷರಗಳ ಜೋಡಣೆಯಾಗಿ ಸಂಕಲ್ಪಗಳು ನಿರ್ಮಾಣವಾಗಿ ಆ ಮನುಷ್ಯನಿಗೆ ಲಭ್ಯವಾಗ್ತಾವೆ. ಆ ಸಂಕಲ್ಪಗಳ ಕಾರಣದಿಂದಾನೇ ಮನುಷ್ಯನ ಜೀವನ ಏಳಿಗೆ, ಹಾನಿ ಎಂಬತಕ್ಕಂಥದ್ದು ನಿರ್ಮಾಣ. ಹಾಗಿದ್ದಾಗ ನಾಚಿಕೆ ಸ್ವಭಾವ ನಿಮಗೆ ಸಾಮಾನ್ಯವಾಗಿ ಬಂದಿರೋದಲ್ಲ, ಆ ನಾಚಿಕೆ ಸ್ವಭಾವಕ್ಕೆ ಹಿನ್ನೆಲೆ ಇರುತ್ತೆ. ಅದು ರೋಗ ಅಲ್ಲ. ಆ ನಾನು ಏನ್ ಮಾಡ್ಬೇಕು ಅಂತ ಕೇಳಿದ್ರಲ್ಲ, ಹ ಅದೇ ಅದು ಯಾವುದೇ ರೀತಿಯಾದ ಬಾಧೆ ಕೂಡ ಅಲ್ಲ. ಬದಲಿಗೆ ಕುಜಗ್ರಹದ ಅಥವಾ ಕುಕ್ಕಿ ಸುಬ್ರಹ್ಮಣ್ಯ ಸ್ವಾಮಿಯ ಸುಬ್ಬಪ್ಪನ ಅನುಗ್ರಹವನ್ನ ನೀವು ಪಡಿತಕ್ಕಂಥ ವಿಧಾನಕ್ಕೆ ಪ್ರಾರ್ಥನೆ ಮಾಡಿ. ನೀವು ಸಾತ್ವಿಕ ಇದ್ದಂಥ ಪಕ್ಷದಲ್ಲಿ ಮಂತ್ರವನ್ನ ಹೇಳಿ, ಆ ದೋಷಗಳು ನಿವೃತ್ತಿ ಆಗತ್ತೆ. ಅಥವಾ ಓಂ ನಮಃ ಶಿವಾಯ ಜಪವನ್ನ ಮಾಡಿ ಶಿವಪ್ಪನ ಸ್ಮರಣೆಯನ್ನ ಮಾಡೋದ್ರಿಂದ ಕೂಡ ಧೈರ್ಯ ಬರುತ್ತೆ, ಸಾಹಸ ಉತ್ಸಾಹ ಬರುತ್ತೆ. ಯಾವುದೇ ಕಾರಣಕ್ಕೂ ಇದು ಕಾಯಿಲೆ ಇಲ್ಲ, ಇದು ಮನೋರೋಗವೂ ಕೂಡ ಅಲ್ಲ, ಯಾವುದೇ ಕೂಡ ಬಾಧೆಯೂ ಅಲ್ಲ. ಬದಲಿಗೆ ಕರ್ಮ ಫಲ ಸ್ವಲ್ಪ ಜೊತೆ ಬಂದಿದೆ ಅಷ್ಟೇ. ಎಲ್ಲವೂ ಕೂಡ ಪರಿವರ್ತನೆ ಆಗುತ್ತೆ. ಒಳ್ಳೆಯವರು ಕೆಟ್ಟವರಾಗ್ತಾರೆ, ಕೆಟ್ಟವರು ಒಳ್ಳೆಯವರಾಗ್ತಾರೆ. ಜಗತ್ತಿನಲ್ಲಿ ನೀವು ನೋಡ್ತಾ ಇದ್ದೀರ ಅಲ್ವಾ, ಯಾವೊಬ್ಬ ಮನುಷ್ಯ ತನ್ನನ್ನು ತಾನು ಹೇಗೆ ನವನಿರ್ಮಾಣವನ್ನು ಮಾಡ್ಕೋತಾನೋ ಅದ್ರ ಮೇಲೆ ಈ ಪ್ರಕೃತಿ ಕೂಡ ತಾಯಿಯಂತೆ ಇದೆ. ಪ್ರಕೃತಿ ತಾಯಿ ಆದಿಪರಾಶಕ್ತಿ. ಯಾರ್ ಯಾವ ರೀತಿ ನನ್ನ ನನ್ನನ್ನು ನಾನು ನಿರ್ಮಾಣ ಮಾಡ್ಕೋತೀನಿ ಅಂತ ಅಂತಾರೋ ಅದಕ್ಕೆ ಅವಳು ಆಸರೆಯಾಗಿ ನಿರ್ ನಿರ್ಮಾಣಕ್ಕೆ ಸಹಾಯವನ್ನು ಮಾಡ್ತಾಳೆ. ಹಾಗಾಗಿ ಒಳ್ಳೆ ಮನುಷ್ಯರು ಕೆಟ್ಟವರಾಗ್ತಿದ್ದಾರೆ, ಕೆಟ್ಟವರು ಒಳ್ಳೆಯವರಾಗ್ತಿದ್ದಾರೆ, ಇನ್ನು ಕೆಲವರು ತಟಸ್ಥವಾಗಿದ್ದಾರೆ. ಸದಾ ಕಾಲ ಪರಿವರ್ತನೆ ಎಂಬತಕ್ಕಂಥದ್ದು ನಡೀತಾ ಇದೆ ಜಗತ್ತಿನಲ್ಲಿ. ಹಾಗಾಗಿ ಒಂದು ಗ್ರಹಗತಿಗಳು ಕರ್ಮ ಫಲಗಳೇ ಇದರಲ್ಲಿ ಪ್ರಧಾನ. ಹ ಅದಕ್ಕೋಸ್ಕರ ನೀವು ನಿಮಗೆ ನೀವು ಬಾಧೆಗೆ ಒಳಗಾಗ್ಬೇಡಿ. ನನ್ಗೆ ಹೀಗಿದೆ, ನಾನು ಏನ್ ಮಾಡೋದು, ಯಾರ ಜೊತೆ ಮಾತಾಡೋಕ್ಕಾಗಲ್ಲ, ನನ್ನ ಜೊತೆ ಸ್ನೇಹಿತರು ಮಾತಾಡಲ್ಲ, ನನ್ನ ಜೊತೆ ಸ್ನೇಹಿತ ಬಳಗ ಇಲ್ಲ, ಪರಿಚಯ ಬಳಗ ಇಲ್ಲ, ಹ ಈ ರೀತಿಯಾದಂತಹ ಮನಸ್ಥಿತಿಗೆ ನೀವು ಹೋಗ್ಬೇಡಿ. ಅದೆಲ್ಲ ಬದಲಾಗುತ್ತೆ, ಯಾವುದು ಇದೇ ರೀತಿಯಾಗಿ ಇರೋದಿಲ್ಲ. ಖಚಿತವಾಗಿ ಒಂದೊಂದು ಸಂಕಲ್ಪಗಳನ್ನ ಮಾಡಿ ದೃಢತ್ವದಿಂದ, ಯಾವುದೇ ದೋಷ ಇರ್ಲಿ ಏನೇ ಇರ್ಲಿ, ಆ ಮಂತ್ರವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ದೋಷದ ರೂಪದಲ್ಲಿ ನಿಮ್ಗೆ ಬಾಧೆಯನ್ನು ಕೊಡ್ತಕ್ಕಂಥವು ಏನಾಗ್ತಾವೆ, ಅವು ಹಂತ ಹಂತವಾಗಿ ನಿಮ್ಮಿಂದ ದೂರ ಹೋಗ್ತಕ್ಕಂಥ, ನಿಮ್ಮಿಂದ ಬಿಡುಗಡೆಯನ್ನ ಹೊಂದತಕ್ಕಂಥ ಕಾರ್ಯಕ್ಕೆ ಮುಂದಾಗ್ತಾರೆ. ಅವು ಆಗದಿದ್ರು ದೈವಶಕ್ತಿ ಹಾಗೆ ಮಾಡ್ತಾರೆ, ಆಯ್ತು ನಿನ್ನ ಟೈಮ್ ಆಗ್ತಾ ಇದೆ, ನೀನ್ ಖಾಲಿ ಮಾಡು. ಹೀಗೆ ನಿಮ್ಮ ಆ ಒಂದು ಮನಸ್ಥಿತಿ ಏನಿದೆ, ನಾಚಿಕೆ ಸ್ವಭಾವ ಏನಿದೆ ಅದು ಆ ಕೃತಕ ತಾತ್ಕಾಲಿಕ, ಅದು ಟೆಂಪ್ರರಿ ಇರ್ತಕ್ಕಂಥದ್ದು, ಶಾಶ್ವತವಾಗಿ ಯಾವ ಯಾರಿಗೂ ಇರೋದಿಲ್ಲ. ಆಗ ಇನ್ನೊಂದು ಗಮನಿಸಿ, ಹೆಣ್ಮಕ್ಳಿದ್ದಂತಹ ಪಕ್ಷದಲ್ಲಿ ಗಂಡು ಆತ್ಮಗಳು ಸೇರ್ಕೊಂಡು ಅವ್ರನ್ನ ದಾಳಿ ಮಾಡಿರ್ತಾ, ಆ ಹೆಣ್ಮಕ್ಳನ್ನ ಆಳ್ವಿಕೆ ಮಾಡಿರ್ತಾ, ಮತ್ತು ಗಂಡು ಮಕ್ಳಿದ್ದಂಥ ಪಕ್ಷದಲ್ಲಿ ಹೆಣ್ಮಕ್ಳ ಆತ್ಮಗಳು ಆ ಮನುಷ್ಯನ ದೇಹದಲ್ಲಿ ಸೇರ್ಕೊಂಡು ಆ ಮನುಷ್ಯನನ್ನು ನಿಯಂತ್ರಣ ಮತ್ತು ಆಳ್ವಿಕೆ ಮಾಡ್ತಾ ಇರ್ತಾರೆ. ಈ ಕಾರಣದಿಂದ ಹೆಣ್ಣು ಕೂಡ ಗಂಡಿನಂತೆ ವರ್ತಿಸ್ತಕ್ಕಂಥದ್ದು, ಗಂಡು ಕೂಡ ಹೆಣ್ಣಿನಂತೆ ವರ್ತಿಸ್ತಕ್ಕಂಥ ಕಾರ್ಯಾವಳಿಗಳು ಕೂಡ ನಡೀತಾ. ಇದೆಲ್ಲ ಸೂಕ್ಷ್ಮ ಸ್ಥಿತಿ. ಯಾಕೆಂದ್ರೆ ಸೂಕ್ಷ್ಮ ಆತ್ಮ ಏನಿದೆ, ಸೂಕ್ಷ್ಮ ಶರೀರ ಏನಿದೆ, ಅದು ಯಾರಿಗೂ ಕಾಣಿಸೋದಿಲ್ಲ. ಆದ್ರೆ ನಿಮ್ಗೆ ಒಂದು ನೆನಪಿರಲಿ, ಅನುಭವಕ್ಕೆ ಬರುತ್ತೆ, ಅದನ್ನ ನೀವು ಓದಬಹುದು, ಅದನ್ನ ನೀವು ತಿಳಿಬಹುದು, ಅದರ ಕಾರ್ಯಾಚರಣೆಯನ್ನ ನೀವು ಗಮನಿಸಬಹುದು, ಅದರಿಂದ ಉಂಟಾಗ್ತಕ್ಕಂಥ ಪರಿಣಾಮಗಳ ಬಗ್ಗೆ ಕೂಡ ನೀವು ಖಚಿತವಾಗಿ ತಿಳ್ಕೋಬಹುದು. ಅದ್ರ ನೋಡೋದಕ್ಕೆ ಸಿಗೋದಿಲ್ಲ. ಯಾರಿಗೆ ಆಜ್ಞಾಚಕ್ರ ಅಂತರ್ದೃಷ್ಟಿ ಅಂತಕ್ಕಂಥದ್ದು ಲಭ್ಯ ಆಗುತ್ತೆ, ಆಗ ಅಂತಹ ಸಂದರ್ಭದಲ್ಲಿ ಎಲ್ಲ ಸೂಕ್ಷ್ಮ ಶರೀರದ ಒಂದು ಎಲೆ ಆಗಿರಲಿ, ಒಂದು ಗಿಡ ಆಗಿರಲಿ, ಅದಕ್ಕೂ ಕೂಡ ಸೂಕ್ಷ್ಮ ಶರೀರ ಇದೆ, ಅದನ್ನು ಕೂಡ ಕಾಣ್ಬೋದು. ಅಲ್ಲಿವರೆಗೂ ಈ ಒಬ್ಬ ಮನುಷ್ಯನ ಸ್ಥಿತಿ ಏನಿದೆ ಅದು ಒಂದು ರೀತಿಯಾಗಿ ಸದಾಕಾಲ ದೈವಿಕ ಸ್ಥಿತಿಯೇ, ಅದರಲ್ಲಿ ಕರ್ಮಫಲಗಳು ಹಾನಿಕಾರಕ. ಹಾಗಾಗಿ ಯಾವೊಬ್ಬ ಮನುಷ್ಯ ಇರ್ತಾನೆ ಅಂತ ಸಂದರ್ಭದಲ್ಲಿ ದೋಷಗಳು ಪ್ರಧಾನವಾಗಿ ಆ ರೀತಿ ಕಾರ್ಯ ಮಾಡುತ್ತೆ ಅಂತ ಸಂದರ್ಭದಲ್ಲಿ ಆತ್ಮಗಳು ಕೂಡ ಆ ರೀತಿಯಾಗಿ ಮನುಷ್ಯನಲ್ಲಿ ಇರ್ತಕ್ಕಂಥದ್ದು ಇರುತ್ತೆ. ಸಮಯಾನುಸಾರವಾಗಿ ಬದಲಾಗುತ್ತೆ, ಅದನ್ನೆಲ್ಲ ನಿವಾರಣೆ ಮಾಡ್ಕೋಬಹುದು ನೀವು. ಆ ಖಂಡಿತ ಆ ಮಾರ್ಗಗಳು ಎಂಬತಕ್ಕಂಥದ್ದು ಅವಶ್ಯವಾಗಿ ಇದೆ. ಇದು ಯಾರಿಗೆ ಹೆಣ್ಮಕ್ಳಿಗಾಗಿರ್ಬೋದು ಗಂಡ್ಮಕ್ಳಿಗಾಗಿರ್ಬೋದು ನಾಚಿಕ ಸ್ವಭಾವ ಅಲ್ಲ, ಸ್ವಭಾವ ಅಂತ ಕರೀತಾರೆ. ಮನುಷ್ಯನನ್ನ ಆಚರಣೆಯನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಯಾವ್ದಾದ್ರು ಒಂದು ವಿಧಾನ ಬೇಕಲ್ವ, ಆ ವಿಧಾನಕ್ಕೆ ಸಂಬಂಧಪಟ್ಟಂತೆ ಇದಕ್ಕೊಂದು ಹೆಸರಷ್ಟೇ, ಆದ್ರೆ ಆಚರಣೆ ಹಾಗೆ ಒಳಗಿನಿಂದ. ನಿಮ್ಗೆ ಅದೇ ಬೇಕಾದ್ರೆ ಅವರಿಗೆ ಕೋಪ ತರಿಸಿ ಕೋಪ ಬರ್ಸಿ ಹೇಗಾಡ್ತಾರಂತ ಅವ್ರಿಗೆ ಅದು ಇದು ಮಾಡೋದು ಬೇಡ. ಅವರ ಕರ್ಮಫಲಕ್ಕೆ ವಿರುದ್ಧವಾಗಿ ಆ ಮನುಷ್ಯನನ್ನ ಸ್ವಲ್ಪ ದಿನ ಆಚರಣೆ ಮಾಡಿಸಿ, ಆ ಮನುಷ್ಯ ಮನುಷ್ಯನಾಗಿರೋದನ್ನ ಮೃಗವಾಗಿರ್ತಾನೆ. ಹೆಣ್ಣಾದ್ರೂ ಅಷ್ಟೇ ಗಂಡಾದ್ರೂ ಅಷ್ಟೇ, ಹೆಣ್ಣಾದ್ರೂ ಹಿಡ್ತಕ್ಕೆ ಬರೋದಿಲ್ಲ, ಗಂಡಾದ್ರೂ ಅಷ್ಟೇ ಹೇಳಿದ ಮಾತೇ ಕೇಳೋದಿಲ್ಲ, ಮನೆ ಬಿಟ್ಟೆ ಹೋಗ್ಬಿಡ್ತಾರೆ, ಅಪ್ಪ ಅಮ್ಮನ ವಿರೋಧವಾಗಿ ನಿಲ್ತಾರೆ, ಯಾವ ಕಾರ್ಯ ಬೇಕಾದ್ರೂ ಕೂಡ ಮಾಡ್ತಾರೆ. ಈ ರೀತಿ ಅವರ ಒಂದು ಕರ್ಮ ಫಲಾನುಸಾರವಾಗಿ ಆತ್ಮಗಳ ಹಾವಳಿಗಳಿರ್ತಾರೆ. ಇದು ದೋಷ, ಇದು ದೋಷದ ಕಾರಣ. ನಿಮ್ಗೆ ಇನ್ನೊಂದು ನೆನಪಿರಲಿ, ಯಾವುದು ನಿಮ್ಮ ಭಾಗ್ಯದಲ್ಲಿ ಇಷ್ಟೇ ಪ್ರಮಾಣದ ನೋವು ಕೊಡಬೇಕು ಅಂತಿದ್ದಾಗ ಅದಕ್ಕೆ ಮೀರಿ ಕೂಡ ದೋಷ ಇದ್ದಂತ ಪಕ್ಷದಲ್ಲಿ ನಿಮ್ಗೆ ನೋವು ಬಾಧೆ ಕೊಡ್ಲಿಕ್ಕೆ ಆಗೋದಿಲ್ಲ. ಒಳಿತು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದು ಮಾಡಿದ್ರೆ ಕೆಟ್ಟ ಫಲ ಎಂತಕ್ಕಂಥದ್ದು ನಿಶ್ಚಯವಾಗಿ ಭಗವಂತ ನಿರ್ಧಾರ ಮಾಡಿದ್ದಾರೆ. ಅದರಿಂದಾಗಿ ಎಷ್ಟೆಷ್ಟು ಕೋಟಿ ಜನರಲ್ಲಿ ಎಷ್ಟೆಷ್ಟು ಆತ್ಮಗಳಿದ್ದಾವೆ ಅಂದ್ರೆ ಹೇಳ್ತಿರ್ದವು ಮನ್ಸಿಗೆ ಬಂದಂತೆ ಏನೇನ್ ಬೇಕಾದ್ರೂ ಆಚರಣೆ ಮಾಡ್ಬೋದು, ಆ ರೀತಿಯಾಗಿಲ್ಲ. ಭಗವಂತ ಎಲ್ಲರನ್ನೂ ಕೂಡ ಕಾಯ್ತಾನೆ, ಎಲ್ಲರನ್ನೂ ಕೂಡ ನೋಡ್ಕೋತಾ ಇದ್ದಾನೆ ಕ್ಷಣ ಕ್ಷಣವೂ ಕೂಡ. ಹಾಗಾಗಿ ಎಷ್ಟು ದೋಷ ಇರುತ್ತೆ ಅಷ್ಟೇ ಹಾನಿ ಕೊಡ್ಬೇಕು, ಅದಕ್ಕೆ ಮೀರಿ ತೊಂದರೆ ಕೊಡಂಗಿಲ್ಲ. ಮೀರಿ ತೊಂದರೆ ಕೊಡ್ತು ಅದು ಆಗಾಮಿ ಕರ್ಮಗಳಾಗಿ ಮತ್ತೆ ಆತ್ಮಗಳಿಗೂ ದಂಡನೆ ಇದೆ. ಮನುಷ್ಯನು ಕೂಡ ಅಷ್ಟೇ, ಅದಕ್ಕೆ ಮೀರಿ ತನಗೆ ಜ್ಞಾನ ಗೊತ್ತು, ವಿದ್ಯೆ ಗೊತ್ತು, ಬುದ್ಧಿ ಗೊತ್ತು, ಶಕ್ತಿ ಗೊತ್ತು, ಹಿಡಿತ ತಗೊಳ್ಳೋದು ಗೊತ್ತು, ಯಾವುದೋ ಆಚರಣೆಗಳು ಗೊತ್ತು ಎಂಬ ಕಾರಣಕ್ಕೆ ಆತ್ಮಗಳಿಗೂ ಬಾಧೆ ಕೊಡುವಂಗಿಲ್ಲ, ಮನುಷ್ಯನಿಗೂ ಬೆಂಡೆತ್ತಾರೆ. ಹಾಗಾಗಿ ಯಾರೂ ಕೂಡ ಇನ್ನೊಬ್ಬರ ಮೇಲೆ ಯಾವುದೇ ರೀತಿಯಾದಂಥ ದಾಳಿ ಮಾಡ್ಲಿಕ್ಕೆ ಬಿಡೋದಿಲ್ಲ. ಆಗ್ತಾ ಇದೆ, ದಾಳಿ ಆಗ್ತಿಲ್ಲ ಅಂತಿಲ್ಲ, ಮನುಷ್ಯ ಆತ್ಮಗಳ ಮೇಲೆ, ಆತ್ಮ ಮನುಷ್ಯನ ಮೇಲೆ ದಾಳಿ ಮಾಡ್ತಾನೆ ಇದ್ದಾರೆ. ಆದ್ರೆ ಪ್ರತಿಯೊಂದು ಕೂಡ ಲೆಕ್ಕಾಚಾರ, ಪ್ರತಿಯೊಂದು ಕೂಡ ಲೆಕ್ಕಾಚಾರ ಆಗ್ತಾ ಇದೆ, ಅದಕ್ಕೆ ತಕ್ಕನಾದ ಶಿಕ್ಷೆ ಆಗ್ತಾ ಇದೆ. ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲಗಳು ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ಯಾವ ರೀತಿಯಾದಂತಹ ಮನಸ್ಥಿತಿ ದೇಹಸ್ಥಿತಿ ಇರುತ್ತೆ ಅದರಂತೆ ಆಚರಣೆ ಇರುತ್ತೆ. ಒಟ್ಟಾರೆಯಾಗಿ ನಾ ಇಲ್ಲಿ ಹೇಳ್ಬೇಕಂದ್ರೆ ನಾನು ಹೆಚ್ಚಿನದಾಗಿ ಸೂಕ್ಷ್ಮ ಜಗತ್ತು ಮತ್ತು ಈ ದೇಹಶಾಸ್ತ್ರ, ಹೆಚ್ಚಿನದಾಗಿ ಅಧ್ಯಯನವನ್ನು ಮಾಡಿರ್ತಕ್ಕಂಥದ್ದೇನು? ಸೂಕ್ಷ್ಮ ಜಗತ್ತು ಮತ್ತು ಈ ಮಾನವ ದೇಹಶಾಸ್ತ್ರ, ಹಾಗೆ ಪ್ರಾಣಿ ಪಕ್ಷಿ ಕೂಡ ಹೌದು, ಗಿಡ ಮರ ಪರಿಸರ ಕೂಡ ಹೌದು. ಇದನ್ನ ಅರಿತಿರುವ ಪ್ರಕಾರ ದೇಹವನ್ನ ದಿವ್ಯತೆಯನ್ನಾಗಿ ಪರಿವರ್ತಿಸುವ, ದಿವ್ಯತೆಯನ್ನ ಮಣ್ಣಾಗೆ, ಮಣ್ಣು ಕೂಡ ಅದು ಶುಭವೇ, ಒಂದು ಕಲ್ಲಿದ್ದಲಾಗಿ ಪರಿವರ್ತಿಸುವ ಕಾರ್ಯವು ಸಾಧ್ಯ ಇದೆ. ಯಾಕೆಂದ್ರೆ ಆಂತರಿಕವಾಗಿ ಎಷ್ಟೆಷ್ಟು ಶಕ್ತಿಗಳಿದೆ ಅದನ್ನು ಸರಿಯಾದ ರೀತಿಯಾಗಿ ಬಳಸಿಕೊಂಡಂತಹ ಪಕ್ಷದಲ್ಲಿ ಅಗಾಧ ಪ್ರಮಾಣದ ನಿಮ್ಮ ಕಲ್ಪನೆಗೂ ಕೂಡ ನಿಲುಕದಂತಹ ಯಶಸ್ಸು ಲಭ್ಯ ಇದೆ. ಹಾಗೆಯೇ ಆ ಎಲ್ಲಾ ಶಕ್ತಿಗಳನ್ನ ಅವು ಪಾಡಿಗೆ ಅವಿರ್ಲಿ, ಅವು ಪಾಡಿಗೆ ಅವಿರ್ಲಿ, ಅವನು ನೋಡೋದಕ್ಕೂ ಹೋಗೋದಿಲ್ಲ, ಕೇಳೋಕ್ಕೂ ಹೋಗೋದಿಲ್ಲ, ಬಳಸ್ಕೊಳ್ಳೋದಕ್ಕೂ ಹೋಗೋದಿಲ್ಲ, ಕಾರ್ಯವನ್ನು ಮಾಡಿಸ್ಲಿಕ್ಕೂ ಹೋಗೋದಿಲ್ಲ. ಈ ರೀತಿ ಸಂದರ್ಭದಲ್ಲಿ ಭೌತಿಕ ಜೀವನವನ್ನ ಯಾರು ಮಾಡ್ತಾ ಮಾಡ್ತಾ ಕಾಲ ಕಳೀತಾರೆ, ಅವರಿಗೆ ಅಮೃತ ಸಮಾನವಾದಂತ ಯಾವ ಅಂಶಗಳು ಕೂಡ ಲಭ್ಯ ಆಗೋದಿಲ್ಲ. ಅದರಿಂದಾಗಿ ಎಷ್ಟೇ ಯಾವುದೇ ರೀತಿಯಾದಂಥ ದೋಷಗಳಿರಲಿ, ಯಾವುದೇ ರೀತಿಯಾದಂಥ ಸಮಸ್ಯೆಗಳಿರಲಿ, ಪ್ರತಿಯೊಂದಕ್ಕೂ ಪರಿಹಾರ ಇದೆ ಸ್ನೇಹಿತರೆ. ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾಚಿಕೆ ಸ್ವಭಾವ, ದುಷ್ಟನೋ, ಕ್ರೂರನೋ, ಕೆಡುಕನೋ, ಕೊಲೆಗಾರನೋ, ಅತ್ಯಾಚಾರಿನೋ, ಅನಾಚಾರಿನೋ, ಭ್ರಷ್ಟಾಚಾರಿನೋ, ಯಾರೇ ಯಾವುದೇ ಆದಂತಹ ಪಕ್ಷದಲ್ಲೂ ಕೂಡ ಅದಕ್ಕೆ ಅದರದೇ ಆದಂಥ ವಿಧಾನದಲ್ಲಿ ಪರಿಹಾರ ಎಂಬತಕ್ಕಂಥದ್ದಿದೆ. ಯಾಕೆಂದ್ರೆ ಆತ್ಮ ಎಂಬತಕ್ಕಂಥದ್ದು ದೈವತ್ವ, ಅದರ ಮೇಲಿನ ಆವರಣಗಳು ಮಾತ್ರ ಕರ್ಮಫಲ. ಆ ಕರ್ಮಫಲವನ್ನ ಮನುಷ್ಯ ಬಯಸಿದ್ರು ಬಯಸ್ತಿದ್ರು ಕೂಡ ಪ್ರಕೃತಿ ಎಂಬತಕ್ಕಂಥದ್ದು ಅವಕಾಶವನ್ನು ಕೊಟ್ಟು ನೀನು ಈ ಕಾರ್ಯವನ್ನು ಮಾಡಲೇಬೇಕು ಎಂಬತಕ್ಕಂಥ ಸಂಕಲ್ಪವನ್ನಿಟ್ಟು, ಆ ಸಂಕಲ್ಪದ ಕಾರಣದಿಂದ ವಿಚಾರ ಕಾಲು ನಡೆಯುತ್ತೆ, ಕೈಯು ನಡೆಯುತ್ತೆ, ಬಾಯು ನಡೆಯುತ್ತೆ, ಹಾಗೆ ಕಾರ್ಯಗಳು ಕೂಡ ನಡೀತಾ ಇದೆ. ಅದರಿಂದಾಗಿ ಮನುಷ್ಯನ ಕೈಯಲ್ಲಿ ಏನೂ ಇಲ್ಲ, ಮನುಷ್ಯನ ಹಿಡಿತದಲ್ಲಿ ಎಂತಹದ್ದು ಕೂಡ ಇಲ್ಲ. ಬದಲಿಗೆ ಆ ಪ್ರಕೃತಿ ಏನ್ ನಡೆಸ್ಬೇಕು ಅದು ಅವಶ್ಯವಾಗಿ ನಡೆಸುತ್ತೆ. ಅದಕ್ಕೋಸ್ಕರ ಯಾರು ಕೂಡ ಸಮಸ್ಯೆಗೂ ಕೂಡ ಪರಿಹಾರ ಇದೆ. ಯಾಕೋ ಡಿಸ್ಟರ್ಬ್ ಆಗ್ತಾ ಇದೆ, ವಿಡಿಯೋನ ಇವತ್ತಿಗೆ ಮುಗಿಸೋಣ. ನೆಟ್ವರ್ಕ್ ಪ್ರಾಬ್ಲಮ್ ಅನ್ಸುತ್ತೆ. ನಾಳಿನ ವಿಡಿಯೋದಲ್ಲಿ ಭೇಟಿಯಾಗೋಣ.